ನಮಸ್ಕಾರ ಎಲ್ಲ ನನ್ನ ಸ್ನೇಹಿತರಿಗೂ. ಈ ದಿನ ಒಂದು ಸ್ಪೆಷಲ್ ಚಟ್ನಿ ತೋರಿಸ್ತಾ ಇದ್ದೀನಿ. ಏನಪ್ಪ ಸ್ಪೆಷಲ್ ಚಟ್ನಿ ಅಂದರೆ ಹಸಿಮೆಣಸಿಕಾಯಿ ಚಟ್ನಿ. ಎಲ್ಲರೂ ಒಂಥರ ತೋರಿಸ್ತಾರೆ, ಅದೇ ಇದು ನಮ್ಮ ಅಜ್ಜಿ ನಮ್ಮ ಮನೆಯಲ್ಲಿ ಮಾಡಿರ್ತಕ್ಕಂಥ ಹಸಿಮೆಣಸಿಕಾಯಿ ಚಟ್ನಿ. ಮೊದಲಿಗೆ ಇದನ್ನು ಫ್ರೈ ಮಾಡ್ಕೊಂಬಿಡೋಣ. ಸ್ನೇಹಿತರೆ, ಮೊದಲನೇ ಬಾರಿಗೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ, ಹಾಗೆ ನೋಡ್ತಾ ನೋಡ್ತಾ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ದಿನ ನಾನು ಬೆಳಗ್ಗೆ 10 ಗಂಟೆ ಅಷ್ಟೊತ್ತಿಗೆ ಒಂದು ಮೋದಿಜಿದು ವಿಡಿಯೋ ಹಾಕಿದ್ದೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಈ ವಿಡಿಯೋನ ಸಪೋರ್ಟ್ ಮಾಡಿ, ಮೋದಿಜಿ ವಿಡಿಯೋನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ಹಸಿಮೆಣಸಿಕಾಯಿನ ಫ್ರೈ ಮಾಡ್ಕೊಂಬಂದ್ಬಿಡೋಣ. ಹಸಿಮೆಣಸಿಕಾಯಿ ನೋಡಿ ಈ ರೀತಿ ಫ್ರೈ ಆಗಿದೆ. ನಾನು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮತ್ತೆ ಮಾಡಿಕೊಂಡೆ. ಈಗ ಇದನ್ನು ಕರಿಬೇವು, ಕೊತ್ತಂಬರಿ ಸೊಪ್ಪು, ಈ ಮೆಣಸಿಕಾಯಿ ಮೂರನ್ನ ಹಾಕಿ ರುಬ್ಕೊಂಬಂದ್ಬಿಡ್ತೀನಿ. ತರಿ ತರಿಯಾಗಿ ರುಬ್ಕೊಂಬಂದ್ಬಿಡೋಣ. ಈಗ ಅದೇ ಕಡಾಯಿಗೆ ನಾನು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯಲಿ ನೋಡಿ, ರುಬ್ಕೊಂಬಂದಿರೋದು ಇಷ್ಟ ಆಗಿದೆ. ಇದು ನಾವೆಲ್ಲ ಪದಾರ್ಥ ಹಾಕಟ್ಲೆ ಜಾಸ್ತಿನೇ ಆಗುತ್ತೆ ಚಟ್ನಿ. ನೀವು ಇದನ್ನು ಕುದಿಸ್ತಾ ಕುದಿಸ್ತಾ ಇದ್ದಾಗ ಒಂದು ವಾರ ಗಂಟ್ಲೆ ತಿನ್ಬೋದು ನೋಡಿ. ಒಂದು ವಾರ ಸ್ಟೋರೇಜ್ ಮಾಡಿ ಇಟ್ಕೊಂಡು ತಿನ್ಬೋದು. ರೊಟ್ಟಿ, ಚಪಾತಿ, ದೋಸೆ, ಇಡ್ಲಿ ಎಲ್ಲಕ್ಕೂ ಸೂಪರ್ ಆದಂತಹ ಹಸಿಮೆಣಸಿಕಾಯಿ ಚಟ್ನಿ ಇದು. ನೋಡಿ, ಈಗ ಎಣ್ಣೆ ಕಾಯ್ತಾ ಇದೆ. ನೋಡಿ, ಸಾಸಿವೆ ಚಟಪಟ ಅನ್ನಕ್ಕೆ ರೆಡಿಯಾಗಿದೆ. ಸಾಸಿವೆ ಚಟಪಟ ಅಂತೂ ಈಗ ನಾನು ಜೀರಿಗೆ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಈರುಳ್ಳಿ ಹಾಕ್ತಾ ಇದ್ದೀನಿ. ಈರುಳ್ಳಿನ ಹಾಕಿ ಚೆನ್ನಾಗಿ ಕೈ ಆಡ್ಬಿಡೋಣ. ನೆಕ್ಸ್ಟ್ ಏನಪ್ಪ ಅಂತಂದರೆ, ನಾನು ಕಡಲೆಬೇಳೆ ನೆನೆ ಹಾಕ್ಕೊಂಡಿದ್ದಿಲ್ಲ, ತೊಗರಿಬೇಳೆ ನೆನೆ ಹಾಕ್ಕೊಂಡಿದ್ದೆ. ಕಡಲೆಬೇಳೆ ತಿಂದರೆ ಗ್ಯಾಸ್ಟ್ರಿಕ್ ಅಂತಾರೆ ಅಂದ್ಕೊಂಡೆ. ನಾನು ಸ್ವಲ್ಪ ಕಡಲೆಬೇಳೆ ಬಳಸೋದು ಕಡಿಮೆ, ತೊಗರಿಬೇಳೆನ ನೆನೆ ಹಾಕ್ಕೊಂಡ್ಬಿಟ್ಟಿದ್ದೆ ನೋಡಿ. ಒಂದು ಸಲ ಕೈ ಆಡಿ ಈಗ ನಾನು ಹಸಿಮೆಣಸಿಕಾಯಿ ಪೇಸ್ಟ್ ಏನಿತ್ತಲ್ಲ ಅದನ್ನು ಹಾಕ್ತಾ ಇದ್ದೀನಿ. ಅದನ್ನು ಹಾಕಿ ಆದಮೇಲೆ ಒಂದು ಸ್ಪೂನು ಮನೆಯಲ್ಲೇ ಮಾಡಿರ್ತಕ್ಕಂತಹ ಸಾಂಬಾರದ ಪೌಡರ್ ಎಲ್ಲವನ್ನು ಹಾಕಿ ಚೆನ್ನಾಗಿ ಕೈಯಾಡಿ ಈಗ ನಾನು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಬಿಡ್ತೀನಿ ನೋಡಿ.
ಸ್ವಲ್ಪ ಹೊಂದ್ಕೊಳ್ಳಿ, ಯಾಕಂದರೆ ಇದಕ್ಕೆ ಇನ್ನೂ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಹಾಕೋದಿದೆ. ಇನ್ನು ಸ್ವಲ್ಪ ನೀರು ಹಾಕೋಣ. ಚೆನ್ನಾಗಿ ಕುದಿಬೇಕಿದು, ಚೆನ್ನಾಗಿ ಕುದಿಬೇಕು ನೋಡಿ. ನೋಡಿ, ಈ ರೀತಿ ಪಳಪಳ ಕುದಿಯುವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಹಾಗೆ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ನಾನು ಅದೇನೋ ಜಜ್ಜಿಲ್ಲ, ಏನಿಲ್ಲ, ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕಿದೆ. ಈಗ ಹುಣಸೆ ರಸ ಒಂದೆರಡು ಸ್ಪೂನು ಹುಣಸೆ ರಸ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಕುದಿಬೇಕದು ಫಸ್ಟ್, ಆಮೇಲೆ ಇವನ್ನೆಲ್ಲ ಪದಾರ್ಥ ಹಾಕಿ. ಆಮೇಲೆ ನೆಕ್ಸ್ಟು ಆರ್ಗ್ಯಾನಿಕ್ ಬೆಲ್ಲ ಇತ್ತು ನಮ್ಮ ಮನೆಯಲ್ಲಿ, ಆರ್ಗ್ಯಾನಿಕ್ ಬೆಲ್ಲನ ಹಾಕಿ ಒಂದು ಸಲ ಚೆನ್ನಾಗಿ ಕೈಯಾಡಿ. ಈಗ ನೋಡಿ ಮತ್ತೆ ನಾನು ಕುದಿಲಿಕ್ಕೆ ಬಿಡ್ತೀನಿ. ನೋಡಿ, ನೀರು ಹಾಕಿದ್ನೆಲ್ಲ, ಅರ್ಧ ಗ್ಲಾಸ್ ಹಾಕಿದ್ಮೇಲೆ ಮತ್ತೆ ಮಿಕ್ಸರ್ ಜಾರ್ ತೊಳೆದು ಹಾಕಿದ್ದೆ ನಾನು. ಈಗ ನೋಡಿ ಪಳಪಳ ಅಂತಂದೇಳಿ ಕುದಿಬೇಕಿದು. ನೋಡಿ, ಈ ರೀತಿ ಗಟ್ಟಿ ಆಗ್ತಾ ಬರ್ತಾ ಇದೆ. ಈಗ ನಾನು ಟೇಸ್ಟ್ ನೋಡಿದೆ, ತುಂಬ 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 ಚೆನ್ನಾಗಾಗಿದೆ. ಈಗ ಇದಕ್ಕೆ ನಾನು ಒಣ ಕೊಬ್ಬರಿ ಹಾಕ್ತಾ ಇದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಗುರಳ್ ಪುಡಿ ಹಾಕ್ತಾ ಇದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಗುರಳ್ ಪುಡಿ, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಹುರಿಗಡಲೆ. ನೋಡಿದ್ರಲ್ಲ, ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ವಾವ್, ಎಷ್ಟು ಘಮ ಘಮ ಅಂತ ಇದೆ ಅಂದರೆ. ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ರೊಟ್ಟಿ ಮಾಡ್ತಾ ಇದ್ದೀನಿ ಇವತ್ತು. ರೊಟ್ಟಿ, ಹಸಿಮೆಣಸಿಕಾಯಿ ಚಟ್ನಿ, ಸೈಡಿಗೆ ಸೌತೆಕಾಯಿ, ಮೊಸರು, ಮಸ್ತ್ ಕಾಂಬಿನೇಷನ್ ನೋಡ್ರಿ. ನೋಡಿ, ಒಂದು 2ರಿಂದ 3 ಸೆಕೆಂಡ್ ಕುದ್ರೆ ಸಾಕಿದ್ದು. ಆಲ್ರೆಡಿ ಸರ್ವ್ಗೆ ರೆಡಿಯಾಗಿದೆ. ಹಸಿಮೆಣಸಿಕಾಯಿ ಚಟ್ನಿ ಸರ್ವ್ಗೆ ರೆಡಿಯಾಗಿತ್ತು. ನೋಡಿ, ನಾನೀಗ ಇವತ್ತು ಬಿಸಿ ರೊಟ್ಟಿ ಮಾಡಿದ್ದೀನಿ. ಬಿಸಿ ರೊಟ್ಟಿ, ಹಸಿಮೆಣಸಿಕಾಯಿ ಚಟ್ನಿ, ಹಾಗೆ ಸೌತೆಕಾಯಿ ಇಟ್ಟಿದ್ದೀನಿ, ಕಡಲೆ ಚಟ್ನಿ ಪುಡಿ ಇಟ್ಟಿದ್ದೀನಿ, ಮೊಸರು ಇಟ್ಟಿದ್ದೀನಿ. ಈ ಥರ ಒಂದು ಹದವಾಗಿ ಊಟ ಇತ್ತು ಅಂತಂದರೆ ಮಸ್ತ್ ಮಸ್ತ್ ಮಜಾ ಬರುತ್ತೆ ನೋಡಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅನ್ಕೊತೀನಿ. ಇಷ್ಟವಾದ ತಕ್ಷಣ ಲೈಕು, ಶೇರು ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.